ಅಪ್ಪ, ದಯವಿಟ್ಟು ದಯವಿಟ್ಟು ಈ ನಿಮ್ಮ ಮಗಳನ್ನ ಕ್ಷಮಿಸ್ಬಿಡಿ ಅಪ್ಪ, ಕ್ಷಮಿಸ್ಬಿಡಿ.
ವಾ ಮಗಳ, ಏನ್ ಮಾಡಕತ್ತೀವ ನೋಡು, ನೀ ಹೇಳ್ದಂಗ ಹೂ ಬಹಳಷ್ಟು ತಗೊಂಬಂದಿನಿ. ಅಲ್ಲ, ನನ್ನ ಮಗಳು ಬಹಳಷ್ಟು ಹೂ ತಗೊಂಡು ಬಾ ಅಪ್ಪ ಅಂತ ನನಗೆ ಹೇಳ್ಯಾಳ. ಈಗ ನೋಡಿದ್ರೆ ಮಣ್ಕೊಂದಳ. ಹೇಳವಾ ತಂಗಿ, ಹೇಳ. ಅಂಬಿಕಾ, ಏನಾತವ ನಿನಗೇನ? ಅಯ್ಯೋ, ಯಾಕಪ್ಪ ಈ ಬಡವರ ಮೇಲೆ ಇಷ್ಟೊಂದು ಕೋಪ? ನಾನೇನಪ್ಪ ನಿನಗೆ ಅನ್ಯಾಯ ಮಾಡ?
ನನ್ನ ಮಗಳು, ನನ್ನ ಮಗಳು ಜೀವ. ನನ್ನ ಮಗಳು ಅಪ್ಪ ನನಗೆ ಇಷ್ಟೊಂದು ಹೂವ ತಗೊಂಡು ಬಾ ಅಂತ ಹೇಳಿದ್ದು. ಹೂವ ತಗೊಂಡು ಬರೋದ್ರಷ್ಟರಲ್ಲಿ ನನ್ನ ಮಗಳು ಹೆಣವಾಗಿ ಬಿದ್ದಿದ್ದಾಳೆ. ಏನಾಯಿತು ಅಂಬಿಕಾ?
ರೇಷ್ಮೆ ಸೀರೆಯುಟ್ಟು ಮುಡಿಯೊಳಗೆ ಹೂವ ಇಟ್ಟು ಮದುಮಗಳಾಗಿ ಕುಳಿತಿರುವಾಗ ನೋಡುವುದೇ ಭಾಗ್ಯ ನಿನ್ನನು. ಮಂತ್ರ ಹೇಳುವಾಗ ಮಾಂಗಲ್ಯ ಕಟ್ಟುವಾಗ ಮಲ್ಲಿಯ ಹಾಗೆ ಕಳ್ಳಿಯ ಹಾಗೆ ನಲ್ಲರಲ್ಲಿ ನೋಡು ನೋಟವ ಕಾಣುವ ಸುತ್ತಾಡಲಾರೆ ನನ್ನ ಒಂದು ಮಗಳೇ.
ನನ್ನ ಮಗಳು ಭೂಮಿಗೆ ಬೀಳುವ ಮುನ್ನ ಅವಳ ತಾಯಿನ ಕರ್ಕೊಂಡ್ಬಿಟ್ಲು. ನನ್ನ ಮಗಳು ನಾಳೆ ಹೊಸ ಪ್ರಪಂಚಕ್ಕೆ ಕಾಲಿಡಬೇಕಾದ ನನ್ನ ಮಗಳು ಹೆಣವಾಗಿ ಬಿದ್ದಿದ್ದಾಳೆ. ಏನಪ್ಪ ಬ್ರಹ್ಮ ನಿನ್ನ ಅನ್ಯಾಯ? ನಾನೇನಪ್ಪ ನಿನಗೆ ಅನ್ಯಾಯ ಮಾಡಿದೆ? ನಾನೇನಪ್ಪ ನಿನಗೆ ತಪ್ಪು ಮಾಡಿದೆ? ಬಂಗಾರದ ಜಿಕ್ಕಿಯಾಗಿ ನಾನು ನಿನ್ನ ಮಗಳ ಬೆಳೆಸಿದ್ದೆ. ತಾಯಿ ಇಲ್ಲದ ಮಗಳಂತ ನಾನು ತಾಯಿ ಸ್ಥಾನ ತುಂಬಿ ನನ್ನ ಮಗಳನ್ನು ಎಷ್ಟೊಂದು ಪ್ರೀತಿಯಿಂದ ಬೆಳೆಸಿದ್ದೆಲ್ಲ, ಅದು ನಿನ್ನ ಮನಸ್ಸಿಗೆ ಬರ್ಲಿಲ್ಲ ಏನಪ್ಪ? ಹೇ ದೇವ್ರೇ, ಯಾಕಪ್ಪ ಇಷ್ಟೊಂದು ಅನ್ಯಾಯ ಮಾಡ್ತಾ ಇದ್ದೀಯ? ಅಂದ್ರೆ ನನ್ನ ಮಗಳು ವಿಷ ತಗೊಂಡು ಆತ್ಮಹತ್ಯೆ ಮಾಡ್ಕೊಂಡ್ರ ಏನು? ಅಯ್ಯೋ ದೇವ್ರೇ, ನನ್ನ ಮಗಳಿಗೆ ನಾನು ಬುದ್ಧಿ ಹೇಳಿದ್ದೆ ತಪ್ಪಾಗಿ ಬಿಡ್ತಾ. ವಿಷ ತಗೊಳ್ಳುವಂತದ್ದು ಏನಾತ?
ಪ್ರೀತಿಯ ತಂದೆಯವರಿಗೆ ನಿಮ್ಮ ಮಗಳಾದ ಅಂಬಿಕಾ ತಿಳಿಸೋದೇನಿದ್ರೆ, ಅಪ್ಪ, ತಾಯಿ ಇಲ್ಲದ ನನಗೆ ತಾಯಿಯ ನೆನಪು ಬಾರದಂತೆ ಸಾಕಿ ಸಲಹಿದಿರಿ, ವಿದ್ಯಾವಂತಳನ್ನಾಗಿ ಕೂಡ ಮಾಡಿದ್ರಿ. ಅಲ್ಲದೆ ನಾನು ಇಷ್ಟಪಟ್ಟ ಜೊತೆಯವರನ್ನ ನನ್ನನ್ನು ಮದುವೆ ಮಾಡಲು ಸಹ ಮುಂದಾದ್ರಿ. ಆದರೆ ನಾನೊಂದು ಬಗೆದರೆ ದೈವ ಮತ್ತೊಂದು ಬಗೆಯಿತು ಎನ್ನುವಂತೆ ಮನೆಯಲ್ಲಿ ನೀವ್ಯಾರೂ ಇಲ್ಲದ ಸಮಯದಲ್ಲಿ ಆ ಬೆಟ್ಟಪ್ಪ ಸಾಹುಕಾರ ಧಣಿಗಳ ಮಗ ಮಹಾಂತೇಶ ಬಂದು ನನ್ನ ಶೀಲವನ್ನೇ ಹಾಳು ಮಾಡಿಬಿಟ್ರನಪ್ಪ, ಹಾಳು ಮಾಡಿಬಿಟ್ರು. ಶೀಲ ಕಳೆದುಕೊಂಡ ಹೆಣ್ಣು ಈ ಭೂಮಿಯ ಮೇಲೆ ಬದುಕಿರಬಾರದು ಅಂತ ನಿಮ್ಮನ್ನು ಬಿಟ್ಟು ಬಹುದೂರ ಹೋಗ್ತಾ ಇದ್ದೀನಪ್ಪ. ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡಿಯಪ್ಪ.
ನಮ್ಮನೆ ಕೀರ್ತಿ ತರುವಂತ ಹೇಳಿದ್ರೆ ನನ್ನ ಮಗಳು ಆತ್ಮಹತ್ಯೆ ಮಾಡಿಕೊಂಡ್ಳ. ಅಯ್ಯೋ ದೇವ್ರೆ, ನಾನೇನಪ್ಪ ನಿನಗೆ ಅನ್ಯಾಯ ಮಾಡಿದ್ದೆ? ನನ್ನ ಚಿಕ್ಕದಲ್ಲಿ, ನನ್ನ ದೊಡ್ಡದಲ್ಲಿ ಅಂತ ನಾನು ಎಷ್ಟೊಂದು ಪ್ರೀತಿಯಿಂದ ನನ್ನ ಮಗಳು ಸಾಕಿದ್ದೆ. ಆದ್ರೆ ನನ್ನ ಚಿಕ್ಕದಲ್ಲಿ ಎಂತ ಕೆಟ್ಟ ಕೆಲಸ ಮಾಡಿದ. ಅಯ್ಯೋ,
ಮನಸ್ಸು ಇತರೇ ಕಷ್ಟವಂತೆ ಕರಗೋ ಹೃದಯ ಇತರೇ ಚಿಂತೆಯಂತೆ.
ಏನ್ರುದ್ರ, ಒಬ್ಳೆ ಮಗಳು ಹೇಗ್ ಮದುವೆ ಮಾಡಿಕೊಡೋದಂತ ವಿಚಾರ ಮಾಡ್ತಾ ಇದೀಯ? ಹೆಣ್ಣು ಅಂದ್ಮೇಲೆ ಮತ್ತೊಬ್ಬರ ಮನೆ ಬೆಳಗೋದಕ್ಕೆ ಹೋಗ್ಲೇಬೇಕು. ಇದು ಜಗದ ನಿಯಮ ಕಣೋ.
ಅಲ್ಲಣ್ಣ, ಮದುವೆ ಅಂತ ಎಷ್ಟೊಂದು ಸಿದ್ಧತೆಗಳು ಮಾಡಬೇಕು. ನೀ ನೋಡಿದ್ರೆ ಈ ರೀತಿ ನಿಂತಿದ್ದಿಲ್ಲ ನೋಡು. ಅವಳಿಗೆ ಬೇಕಾದ ಧಾರೆ ಸೀರೆ, ಒಡವೆ ಎಲ್ಲ ತಂದಿದ್ದೀನಿ. ಹೇಳು ಅವಳಿಗೆ ಆದಷ್ಟು ಬೇಗನೆ ಇದನ್ನೆಲ್ಲ ಉಟ್ಕೊಂಡು ತಯಾರಾಗೋದಕ್ಕೆ ಹೇಳು.
ಬಂದ್ರೇನವ?
ಹ್ಞೂ.
ನೀವ್ ಹೇಳ್ದಂಗ ಸೀರೆ ಬಳೆ ಹೂವು ಎಲ್ಲ ತಂದಿರಲ್ಲ,
ಎಲ್ಲ ಇದರಲ್ಲಿದೆ.
ಹಂಗಾದ್ರ ನನ್ನ ಮಗಳು ಮಣ್ಕೊಂಡಳವ, ಅವಳಿಗೆ ಸೀರೆ ಉಡಿಸಿ ಅವಳನ್ನು ಸಿಂಗಾರ ಮಾಡ್ರಿ. ಯಾಕಂದ್ರ ಇನ್ನೊಂದು ಸ್ವಲ್ಪ ಹೊತ್ತಿನಾಗ ನನ್ನ ಮಗಳು ಊರು ತುಂಬಾ ಮೆರವಣಿಗೆ ಹೋಗೋದೈತೆ.
ಮದುವೆ ಅಂದ್ಮೇಲೆ ಮೆರವಣಿಗೆ ಮಾಡ್ಲೇಬೇಕಲ್ಲ. ಅದು ನಮ್ಮ ಅಂಬಿಕಾಳ ಮದುವೆ ಮೆರವಣಿಗೆ ಅಂದ್ರೆ ಹಾಗೇನ? ಧಾಮ್ ಧೂಮ್ ಅಂತ ಮಾಡೋಣ. ಹುಚ್ಚುಡುಗಿ ಮದುವೆ ಇಟ್ಕೊಂಡು ಮಲ್ಕೊಂಡಿದ್ದಾಳಲ್ಲ, ಎಬ್ಸು ಮದುವೆ ಇವಳನ್ನ.
ಎಬ್ಬಸ್ರವ್ವ ನನ್ನ ಯಾಕೆ ಹೇಳ್ತೀರಿ ಅವ್ವ? ಉಸಿರ ಇಲ್ಲದ ಶರೀರ ನೆಲಕ್ಕೆ ಬಿದ್ದ ಮೇಲೆ ಎಲ್ಲಿದ್ರಿ ಹೇಳ್ಬೇಕು?
ಏನಾಯ್ತು ಅಂಬಿಕಾಳಿಗೆ?
ಅಪರ ಅಪರ, ನನ್ನ ಮಗಳು, ನನ್ನ ಮಗಳು ಆತ್ಮಹತ್ಯೆ.
ಅಂಬಿಕಾಳಿಗೆ ಆತ್ಮಹತ್ಯೆ ಮಾಡಿಕೊಳ್ಳುವಂತ ಆಪತ್ತಾದ್ರೂ ಏನು ಬಂದಿತ್ತಣ್ಣ?
ಇಲ್ಲವ್ವ, ನನ್ನ ಮಗಳು ಅವಮಾನ ಆಪತ್ತು ಎಂದು ತಂದುಕೊಂಡವಳಲ್ರಿ ಅವ. ನನ್ನ ಮಗಳ ಅವಮಾನ ಮಾಡಿ ಅವಳನ್ನ ಶೀಲಾಗಿಡಿಸಿ ಅವಳನ್ನು ಆತ್ಮಹತ್ಯೆ ಮಾಡಿಕೊಳ್ಳುವಂಗ ಒಬ್ಬನೇ ಒಬ್ಬ ಕುಲಘಾತುಕ ಮಾಡಿ ಹೋಗ್ಯ.
ಯಾರು ಯಾರ ಕುಲಘಾತಕ?
ಯಾರು ಯಾರು ಯಾರಂತ ಹೇಳವ? ಆ ಕುಲಘಾತಕನ ಹೆಸರ ನಾ ಹೆಂಗೆ ಹೇಳಿಪ್ಪ? ಹೇಳ್ಬೇಕನ್ಸುತ್ತ, ಆದ್ರ ಹೊಟ್ಯಾಗ ಉಸಿರಿಲ್ಲ, ನ್ಯಾಲಿಗೆ ತೊದಲತ್ತ ಯವ್ವ, ನ್ಯಾಲಿಗೆ ತೊದಲತ್ತ. ಚಿಕ್ಕವನಿದ್ದಾಗ ನನ್ನ ಹೆಗಲ ಮೇಲೆ ಕುಂಡ್ರಿಸ್ಕೊಂಡು ಆಟ ಆಡಿಸ್ತಾ ಇದ್ದೆ. ಅವನ ಪುಟ್ಟ ಕಾಲಗಳಿಂದ ನನ್ನ ಎದೆಗೆ ಒದಿಸ್ಕೊಳ್ತಾ ಇದ್ದೆ. ಆವಾಗ ಈ ಹಾಪಾದ ಶರೀರಕ್ಕ ಸಂತೋಷ ಆಗ್ತಿತ್ತು. ಇವತ್ತು ಅದ ಮಗು ದೊಡ್ಡದಾಗಿ ನನ್ನ ಗಂಟ್ಲ ಕಡಿದು ರಕ್ತ ಕುಡಿದೈತಿ ಅಂತ ಹೇಳ. ಇಲ್ಲ, ನಾನು ಸಾಕಿದ ಗಿಳಿ ಒಂದು ಪಂಜರದಿಂದ ಹೊರಗೆ ಹೋಗಿ ನನ್ನ ನೆತ್ತಿ ಮೇಲೆ ಕೊಕ್ಕೈತಿ ಅಂತ ಹೇಳ. ಹೆಂಗೆ ಹೇಳಲಿ ಅವ್ವ, ನಾ ಹೆಂಗೆ ಹೇಳಲಿ?
ಅಣ್ಣ ಅಣ್ಣ, ಈ ರೀತಿ ಮೊಗಟದ ಮಾತಾಡಿದ್ರೆ ನಮ್ಗೆ ಹೇಗೆ ಅರ್ಥ ಆಗ್ಬೇಕು? ಸ್ವಲ್ಪ ಬಿಡಿಸಾದ್ರೂ ಹೇಳ್ಬಾರ್ದ?
ನನಗೆ ಹೇಳಕ್ಕಾಗುದಿಲ್ಲ, ನನ್ನ ಬಾಯಲ್ಲಿ ಹೇಳಕ್ಕಾಗುದಿಲ್ಲ. ನೋಡು, ನೀವ ನೋಡಿ.
ನಾನು 9 ತಿಂಗಳು ಹೊತ್ತು ಹೆತ್ತು ಹಡೆದ ನನ್ನ ಮಗ, ನನ್ನ ಮಗ ಈ ರೀತಿ ಕೆಲಸ ಮಾಡ್ತಾನ? ಇಲ್ಲ ಇಲ್ಲ, ನನ್ನ ಮಗ ಈ ಕೆಲಸ ಮಾಡಿಲ್ಲ. ಏನು ಅಂದ್ರೆ ನನ್ನ ಮಗ ಈ ಕೆಲಸ ಮಾಡಿಲ್ಲ ಅಣ್ಣ, ನನ್ನ ಮಗ ಈ ಕೆಲಸ ಮಾಡಿಲ್ಲ, ನನ್ನ ಮಗ ಈ ಕೆಲಸ ಮಾಡಿಲ್ಲ.
ಹೌದ್ರಿ ಅವ, ಹೆತ್ತವರಿಗೆ ಹೆಗ್ಗನ ಮುದ್ದ ಅಂತ ಹೇಳ್ತಾರ. ಹೆತ್ತ ಕರಳು ಹೇಳ್ತೈತಿ ನನ್ನ ಮಗ ಈ ತಪ್ಪು ಮಾಡೇ ಇಲ್ಲ ಅಂತ. ಆದ್ರ ಸತ್ತ ಕರುಳಿನ ಕರುಳು ಏನಂತ ಹೇಳ್ಬೇಕ್ರಿ ಅವ್ವ?
ನನಗೆ ಮಕ್ಕಳೇ ಆಗದಿದ್ದಾಗ 108 ದೇವರ ಹತ್ರ ಹರಕೆ ಕಟ್ಟಿಕೊಂಡೆ, ಕಂಡ ಕಂಡ ದೇವರ ಹತ್ರ ಬೇಡ್ಕೊಂಡೆ, ಕೈಯಲ್ಲಿ ಕರ್ಪೂರದ ಆರತಿನೂ ಬೆಳಗಿದೆ. ನಿನ್ನ ಪೂಜೆಯ ಫಲವು ಇಲ್ಲ, ನನ್ನ ಪುಣ್ಯದ ಫಲವು. ಆ ದೇವರು ನನಗೂ ಒಬ್ಬ ಕುಲಪುತ್ರ ಕರುಣಿಸಿದ. ಆದ್ರೆ ಇಂದು ಈ ತಾಯಿ ನಿನ್ನ ಹತ್ರ ಸೆರಗೊಡ್ಡೆ ಬೇಡ್ಕೊಳ್ತಾ ಇದ್ದಾಳಣ್ಣ, ಸೆರಗೊಡ್ಡೆ ಬೇಡ್ಕೊಳ್ತಾ ಇದ್ದಾಳೆ. ನನ್ನ ಮಗನ ವಿಷಯದಲ್ಲಿ ಇವರಿಗೆ ಯಾವುದೇ ರೀತಿಯ ಕೆಟ್ಟ ತೀರ್ಮಾನ ತೆಗೆದುಕೊಳ್ಳಬೇಡ ಅಂತ
ನಾನು ಯಾರು ಗೊತ್ತಾ? ಅಲ್ಲೂ ನಿನ್ನ ತೀರ್ಪಿಗೆ ಬಲಿಯಾದ ಕಾಳ. ಇದೇ ಜಾಗದಲ್ಲಿ ನಿಂತು ತಾನೇ ಅವತ್ತು ತೀರ್ಪು ಕೊಟ್ಟಿದ್ದು. ಊರು ಹೊರಗಿನ ಆಲದ ಮರಕ್ಕೆ ನನ್ನ ನೇಣು ಹಾಕ್ಸಿದ್ಯಲ್ಲ, ಈಗ ನೋಡು, ನಿನ್ನ ಮನೆಯಲ್ಲಿ ನಿನ್ನ ಮಗನೇ ತಪ್ಪು ಮಾಡ್ಯಾನ. ಸತ್ಯ ನ್ಯಾಯ ನೀತಿ ಧರ್ಮಕ್ಕೆ ಇನ್ನೊಂದು ಹೆಸರು ಬೆಟ್ಟಪ್ಪ ಅಲ್ವಾ? ಅದೇ ಸತ್ಯ ನ್ಯಾಯ ನೀತಿ ಧರ್ಮದ ತೀರ್ಪನ್ನ ಈಗ ನಿನ್ನ ಮಗನಿಗೆ ಏನ್ ಕೊಡ್ತೀಯ ಅಂತ ನನ್ನ ಆತ್ಮ ನೋಡ್ತಾ ಇದೆ.
ರುದ್ರ, ನಿನ್ನಲ್ಲಿ ಕೈ ಮುಗಿದು ಕೇಳ್ಕೊತೀನಿ, ಬೇಕಾದ್ರೆ
ಅಪರ ಅಪರ, ನಿಮ್ಮ ಭಯಾಗಿಂತ ದೊಡ್ಡ ಮಾತು ಬರಬಾರ್ದ್ರಿ ಅಪ್ಪ, ಬರಬಾರ್ದ್ರಿ ಅಪ್ಪ.
ನೋಡು, ಈ ಬೆಟ್ಟಪ್ಪ ಕೊಡೋ ನ್ಯಾಯ ತೀರ್ಪಿನ ಮೇಲೆ ನಿನಗೆ ನಂಬಿಕೆ ಇದೆ ತಾನೆ?
ಹಾ
ವಿಶ್ವಾಸ ಇದೆ ತಾನೆ?
ಹಾ ಐತ್ರಿ ಅಪ್ಪ.
ಹಾಗಾದ್ರೆ ತಪ್ಪು ಮಾಡಿರೋ ಆ ಕಟುಕನಿಗೆ ನಾನು ಶಿಕ್ಷೆ ಕೊಡ್ತೀನಿ ರುದ್ರ. ಆದ್ರೆ ಈ ತಪ್ಪಿಗೆ ಕಾರಣ ಈ ಬೆಟ್ಟಪ್ಪನ ಮಗ ಅಂತ ಊರ್ ಜನರಿಗೆ ಗೊತ್ತಾಗಬಾರ್ದು ರುದ್ರ.
ಇಲ್ರಿ ಅಪ್ಪ, ಈ ವಿಷಯ ನಾ ಯಾರ ಮುಂದೆ ಹೇಳುದಿಲ್ರಿ. ಆದ್ರ ಆ ಚಿಕ್ಕ ನನಗೆ ಯಾವುದೇ ತರ ಶಿಕ್ಷೆ.
ಯಾಕೋ ಕಟುಕನಿಗೆ ದನಿ ದನಿ ಅಂತ ಕರಿತೀಯ? ನಿನ್ನಿಂದ ದನಿ ಅಂತ ಕರೆಸಿಕೊಳ್ಳೋ ಯೋಗ್ಯತೆ ಆ ದರಿದ್ರನಿಗೆ ಇಲ್ಲ. ಬೇಕಾದ್ರೆ ನಿನ್ನ ಕೈಯಲ್ಲಿ ಒಂದು ಕೊಡ್ಲಿ ಕೊಡ್ತೀನಿ, ಅವನನ್ನ ತುಂಡು ತುಂಡಾಗಿ ಕತ್ತರಿಸಿ ಹಾಕಿ ಬಿಡು ರುದ್ರ, ತುಂಡು ತುಂಡಾಗಿ ಕತ್ತರಿಸಿ ಹಾಕಿ ಬಿಡು. ನೋಡು, ನಾನು ಅವನಿಗೆ ಶಿಕ್ಷೆ ಕೊಡ್ತೀನಿ ರುದ್ರ. ಆ ಕಾಗದನ ಸುಟ್ಟ.
ಹೌದಲ್ರಿ ಅಪ್ಪ, ಆ ಕಾಗದ ಸುಟ್ಟು ಹಾಕ್ಬೇಕಲ್ರಿ. ಹೌದ್ರಿ, ಹೌದು. ಅಪ್ಪಾರ, ಈ ಕಾಗದ ಸುಡೋದು ಬೇಡ್ರಿ. ಒಂದು ವೇಳೆ ಇದನ್ನು ಹರಿದು ಹಾಕೋದು ಬೇಡ್ರಿ. ಯಾಕಂದ್ರ ಈ ಕಾಗದ ನಾವು ಹರಿದು ಹಾಕಿದೀವಿ ಅಂದ್ರೆ ಹರಿದು ಹೋದ ಕಾಗದ ಜೋಡಿಸಿ ಓದೋ ಜನ ಅದಾರಿಯಪ್ಪ ಪ್ರಪಂಚದಾಗ, ಓದೋ ಜನ ಅದಾರಿ. ಬ್ಯಾಡ್ರಿಪ್ಪ, ಈ ಕಾಗದ ಹರಿದು ಹಾಕೋದು ಬೇಡ, ಸುಟ್ಟು ಹಾಕೋದು ಬೇಡ. ಈ ಕಾಗದ ಯಾರಿಗೆ ಸಿಗಬಾರ್ದು ಅಂದ್ರ ಈ ಕಾಗದಕ್ಕೆ ಸರಿಯಾದ ಶಿಕ್ಷೆ ನಾನು ಕೊಡ್ತೀನಿ. ಸುತ್ತ 40 ಹಳ್ಳಿಗೆ ಬೇಕಾದಂತ ನನ್ನ ದನಿಗಳ ಮರ್ಯಾದೆ ನಾನು ಕಳಿತೀನೇನ್ರಿ ಅಪ್ಪ? ನಾ ಈ ವಿಷಯ ಯಾರ ಮುಂದೆ ಹೇಳ್ತೇನೇನ್ರಿ ಅಪ್ಪ? ಹೇಳುದಿಲ್ರಿ, ಹೇಳುದಿಲ್ರಿ. ಆದ್ರೆ ಈ ಕಾಗದನು ನಾ ಯಾರಿಗೆ ಸಿಗುವಂಗ ಬಿಡುದಿಲ್ಲ. ಈ ಕಾಗದಕ್ಕೆ ಶಿಕ್ಷೆ ನಾನು ಕೊಡ್ತೇನ್ರಿ, ಈ ಕಾಗದಕ್ಕೆ ಶಿಕ್ಷೆ ನಾನು ಕೊಡ್ತೇನ್ರಿ ಅಪ್ಪ. ಈ ಕಾಗದ ಯಾರಿಗೆ ಸಿಗುದು ಬೇಡ, ಯಾರಿಗೆ ಸಿಗುದು ಬೇಡ.
ಯಾಕೋ ಈ ಬೆಟ್ಟಪ್ಪನ ಕುಟುಂಬದ ಮೇಲೆ ಎಷ್ಟೊಂದು ಅಭಿಮಾನ ರುದ್ರ. ನೀನು ಮಾಡಿದ ಈ ಉಪಕಾರಕ್ಕೆ ಈ ಬೆಟ್ಟಪ್ಪನ ಮೈ ಚರ್ಮ ಸುಲಿದು ಚಪ್ಪಲಿ ಮಾಡಿಕೊಟ್ರು ಕೂಡ ಕಡಿಮೆ ಕಣೋ.
ಕೊಡ್ತೀನಿ ರುದ್ರ, ಸರಿಯಾದ ನ್ಯಾಯ ತೀರ್ಮಾನ ಕೊಟ್ಟೆ ಕೊಡ್ತೇನೆ. ಹೊಟ್ಟ ಸೂರ್ಯನ ದಿಕ್ಕು ಬದಲಾಗಬಹುದು, ದೀರ್ಘ ಭೂಮಿ ಚಲನೆ ನಿಂತಾಗಬಹುದು, ಆದ್ರೆ ಈ ಬೆಟ್ಟಪ್ಪ ಕೊಡೋ ತೀರ್ಪು ಯಾವತ್ತೂ ಬದಲಾಗಲ್ಲ ಅಂತ ನಾನು ತೋರಿಸ್ತೇನೆ ರುದ್ರ, ನಾನು ತೋರಿಸ್ತೀನಿ. ಹೇ ಮಾದೇವಿ, ಈ ಬೆಟ್ಟಪ್ಪನ ಸಂತಾನ ಬೆಳಗ್ಲಿ, ಈ ಬೆಟ್ಟಪ್ಪನ ಕರುಳ ಬಳ್ಳಿ ಹಬ್ಲಿ ಅಂತ ಕಂಡ ಕಂಡ ದೇವರಿಗೆ ಹರಕೆ ಹೊತ್ತರಲ್ಲ ರುದ್ರ. ನೀನು ಇಂಥ ಕಟುಕ ಮಗನಿಗೆ ಜನ್ಮ ಕೊಡ್ತೀಯ ಅಂತ ಗೊತ್ತಿದ್ರೆ ದೇವರಲ್ಲಿ ಕೈ ಮುಗಿದು ಕೇಳ್ಕೊತಿದ್ದೆ, ನಿನ್ನನ್ನ ಬಂಜೆಯಾಗಿಡುವಂತ. ಇಡೀ ಊರ್ ಜನ ನಿನ್ನನ್ನ ಬಂಜೆ ಬಂಜೆ ಅಂತ ಕೂಗಿ ಕರೆದ್ರು ಈ ಬೆಟ್ಟಪ್ಪ ಸಹಿಸ್ಕೊಳ್ತಿದ್ದ ಕಡೆ. ಆದ್ರೆ ಈ ದಿವಸ ಈ ಬೆಟ್ಟಪ್ಪನ ಮಗ ಇಂಥ ಕೆಲಸ ಮಾಡಿದಾನೆ ಅಂದ್ರೆ ಬೆಟ್ಟಪ್ಪ ಬದುಕಿದ್ದು ಸತ್ತೋದ ಕಡೆ, ಬದುಕಿದ್ದು ಸತ್ತೋದ. ಆ ದೇವರು ನನ್ನ ಜೀವನದಲ್ಲಿ ಆಟ ಆಡ್ತಾನೆ ಅಂತ ಗೊತ್ತಿತ್ತು, ಮಗನ ರೂಪದಲ್ಲಿ ಆಟ ಆಡ್ತಾನೆ ಅಂತ ಗೊತ್ತಿರ್ಲಿಲ್ಲ, ಮಗನ ರೂಪದಲ್ಲಿ ಆಟ ಆಡ್ತಾನೆ ಅಂತ ಗೊತ್ತಿರ್ಲಿಲ್ಲ. ಕಣ್ಣೀರು ಹಾಕಬೇಡ, ಕಣ್ಣೀರು ಯಾವತ್ತಿದ್ರೂ ಯೋಗ್ಯರಾದವರಿಗಿರ್ಬೇಕು. ಅಂತ ಯುವಕನಿಗೋಸ್ಕರ ಕಣ್ಣೀರು ಹಾಕಬೇಡ. ಮುಂದೊಂದು ದಿನ ಕಣ್ಣೀರು ಉಪಯೋಗಕ್ಕೆ ಬರುತ್ತೆ, ಆವಾಗ ಕಣ್ಣೀರು ಹಾಕುವಂತೆ. ಇದೇ ಕೈಯಲ್ಲಿ ಎತ್ತಿ ಆಡಿಸಿದ ಕೂಸು ಕಣೆ ಅಂಬಿಕಾ. ಈ ದಿವಸ ಈ ಬೆಟ್ಟಪ್ಪನ ಕುಟುಂಬದಿಂದಲೇ ಇಂಥ ಘಟನೆ ನಡೆದಿದೆ ಅಂದ್ರೆ ನಮ್ಮನ್ನೇ ನಂಬಿಕೊಂಡ್ರು ಜೀವ ಕಣೆ ಇದು. ಎಷ್ಟು ನೋವಾಗ್ತಿರಬೇಡ ಕಣೆ. ನಡೆ, ಮುಂದಿನ ಕಾರ್ಯ ನೋಡೋಣ.
ನೀನು ಹೊರಟ ಊರಿಗೆ ದಾರಿ ಹೇಳಮ್ಮ, ಆ ದಾರಿಯಲ್ಲಿ ಕಲ್ಲು.